ನಾವು ಸರ್ಕಾರಕ್ಕೆ 45 ದಿನಗಳ ಕಾಲ ಗಡುವನ್ನು ಕೊಟ್ಟಿದ್ದು. ನಮ್ಮ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘ ರಾಜ್ಯ ಸರ್ಕಾರಕ್ಕೆ ರಾಮನಗರದಲ್ಲಿ ಮಾಡಿದಂಥ ರಾಜ್ಯ ಕಾರ್ಯಕಾರಿಣಿ ನಿರ್ಣಯದಂತೆ 45 ದಿನಗಳ ಕಾಲ ಗಡುವನ್ನು ಕೊಟ್ಟು, 45 ದಿನಗಳ ಕಾಲ ಗಡುವು ಮುಗಿದ ಮೇಲೆ 27ನೇ ತಾರೀಕು ಇಡೀ ರಾಜ್ಯಾದ್ಯಂತ ನಾವು ಕರ್ತವ್ಯ ಮತ್ತು ಎಲ್ಲ ಪೌರ ನೌಕರಿಗೂ ಕರ್ತವ್ಯಕ್ಕೆ ಗೈರು ಹಾಜರಾಗೋದ್ರ ಮೂಲಕ ಕಸವನ್ನು ತೆಗಿದೇನೆ, ನೀರು ಸರಬರಾಜು ಮಾಡ್ದೇನೆ, ಆಮೇಲೆ ಎಲ್ಲ ವಾಹನಗಳನ್ನು ಯಾವುದು ಕೂಡ ಬೀದಿಗೆ ಇಳಿಸ್ತೇನೆ. ನಮ್ಮ ಒಳಚರಂಡಿ, ಸಕ್ಕಿಂಗ್ ಆ್ಯಂಡ್ ಜೆಟ್ಟಿಂಗ್ ಮಿಷಿನ್ ಆಗಲಿ, ಆಮೇಲೆ ನಮ್ಮ ವೆಟ್ವೇಲಲ್ಲಿ ಕೆಲಸ ಮಾಡೋರು ಎಲ್ಲ ಕೂಡ ಸ್ಥಗಿತಗೊಳಿಸಬೇಕು ಅಂತೇಳಿ ನಮ್ಮ ರಾಜ್ಯ ಸಂಘದ ತೀರ್ಮಾನದಂತೆ ಹಾಗೂ ನಮ್ಮ ರಾಜ್ಯ ಕಾರ್ಯಕಾರಿಣಿ ತೀರ್ಮಾನದಂತೆ ಮಾಡಿದ್ದೀವಿ. ನಾವು ಮೊದಲನೇ ಹಂತದಲ್ಲಿ ತೋಳಿಗೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ಮಾಡಿ ಸರ್ಕಾರ ಗಮನ ಸೆಳೆದಿದ್ದೀವಿ. ಎರಡನೇ ಹಂತದಲ್ಲಿ ಕ್ಯಾಂಡಲ್ ಮಾರ್ಚ್ ಮಾಡಿ ಸರ್ಕಾರದ ಗಮನ ಸೆಳೆದಿದ್ದೀವಿ. ಇನ್ನೊಂದು ದಿನ ಡೊಳ್ಳು ಬಡಿಯೋದ್ರ ಮೂಲಕ ಸರ್ಕಾರದ ಗಮನಕ್ಕೆ ಸೆಳೆದಿದ್ದೀವಿ. ಎಲ್ಲ ರೀತಿ ಹಂತ ಹಂತವಾಗಿ ನಾವು ಪ್ರತಿಭಟನೆಯನ್ನು ಮಾಡಿ ಸರ್ಕಾರದ ಗಮನ ಸೆಳೆದಿದ್ದೀವಿ. ನಾವು ರಾಜ್ಯ ಉಪಾಧ್ಯಕ್ಷರಾದ ಮೇಲೆ ಈ ಭಾಗದಲ್ಲೆಲ್ಲ ನಮ್ಮ ಸಂಘಟನೆಯ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಮತ್ತು ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಎಲ್ರಿಗೂ ಕೂಡ ಮನವಿ ಮಾಡಲಾಗಿ ಸರ್ಕಾರದ ಹಂತದಲ್ಲೂ ಕೂಡ ನಾವು ಹಲವಾರು ಬಾರಿ ಸುತ್ತಿನ ಮಾತುಕತೆಗಳಾಗಿ ಸರ್ಕಾರ ನಮ್ಮ ನ್ಯಾಯಯುತವಾದ ಬೇಡಿಕೆಗಳು ಏನು, ಗಾಳಿ, ಬಿಸಿಲು, ಮಳೆ, ರೋಗ ರುಜಿನಗಳನ್ನು ಇದ್ದರೂ ಕೂಡ ಈ ರೋಗ ರುಜಿನಗಳ ನಡುವೆ ನಮ್ಮ ಪೌರ ಕಾರ್ಮಿಕರು, ಪೌರ ಸೇವಾ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಜ್ಯೋತಿ ಸಂಜೀವಿನಿ ಕೊಡ್ದೇನೆ ವಿಧಾನಸೌಧದಲ್ಲಿ AC fan ಕೆಳಗಡೆ ಕೂತಿರೋರು ಆರಾಮಾಗಿ AC ಹವಾದಲ್ಲಿ ನಿಯಂತ್ರಣದಲ್ಲಿ ಕೆಲಸ ಮಾಡ್ತಕ್ಕಂಥ ಜ್ಯೋತಿ ಸಂಜೀವಿನಿ ಸರ್ಕಾರ ಕೊಡ್ತಾ ಇದೆ. ನಾವು ನಮ್ಮ ಜೀವವನ್ನು, ನಮ್ಮ ಹಿತವನ್ನು, ನಮ್ಮ ಆತ್ಮಗೌರವವನ್ನು ಸಾರ್ವಜನಿಕರ ಆರೋಗ್ಯಕ್ಕೋಸ್ಕರ, ಹಿತಕ್ಕೋಸ್ಕರ ಬಲಿ ಕೊಟ್ಟು ನಮ್ಮ ಆರೋಗ್ಯನ ಹದಗೆಡಿಸ್ಕೊಂಡ್ರೆ ನಮಗೆ ಆರೋಗ್ಯ ಸಂಜೀವಿನಿ ಕೊಡಿ ಅಂತೇಳಿ ಒಂದು ನ್ಯಾಯಯುತವಾದ ಬೇಡಿಕೆಯನ್ನು ಸರ್ಕಾರದ ಮುಂದಿಟ್ಟಿದ್ದೀವಿ. ಎರಡನೇ ಬೇಡಿಕೆ, ನಮ್ಮನ್ನು ಸರ್ಕಾರಿ ನೌಕರರಂತ ಪರಿಗಣಿಸಿ. ಏನು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘನ ಎಲ್ಲ ಪೌರ ನೌಕರರನ್ನ ಸರ್ಕಾರಿ ನೌಕರರಂತ ಪರಿಗಣಿಸಿ ಅಂತೇಳಿ ಎರಡನೇ ಡಿಮ್ಯಾಂಡ್ ಇಟ್ಟಿದ್ದೀವಿ. ಆ ಡಿಮ್ಯಾಂಡಲ್ಲಿ ನಮಗೆ ನಮ್ಮ ದುಡ್ಡಿನಲ್ಲಿ KGID GPF ಮಾಡಿಸ್ತೀವಿ, ನಮ್ಮ ಜೀವ ವಿಮೆ ನಾವು ಮಾಡಿಸ್ಕೋತೀವಿ ಅಂತೇಳಿ ಸರ್ಕಾರಕ್ಕೆ, ಇದರಿಂದ ಸರ್ಕಾರಕ್ಕೆ ಯಾವುದೇ ರೀತಿ ಆರ್ಥಿಕವಾದ ನಷ್ಟ ಆಗೋದಿಲ್ಲ. ಇದು ನಮ್ಮ ನ್ಯಾಯಯುತವಾದ ಬೇಡಿಕೆ. ನಮ್ಮ ದುಡ್ಡಿನಲ್ಲಿ ನಾವು GPF ಕಟ್ಕೋತೀವಿ, KGID ಕಟ್ಕೋತೀವಿ. ಇದನ್ನು ಕೂಡ ಸುಲಭವಾಗಿ ಒಪ್ಕೋಬೋದಾಗಿತ್ತು ಸರ್ಕಾರ, ಆದರೂ ಇನ್ನೂ ಮೀನಾಮೇಷ ಎಣ್ತಾ ಇದೆ. ಅತ್ಯಂತ ಮುಖ್ಯವಾಗಿ ನಮಗೆ ಸರ್ಕಾರದ ಎಲ್ಲ ಸ್ತರಗಳಲ್ಲಿ ಕೆಲಸ ಮಾಡೋ ವಾಟರ್ ಸಪ್ಲೈನವರು, UGD ಕಾರ್ಮಿಕರು, loaders, cleaners, STP workers, computer operators, ಆಮೇಲೆ ಮಶಾಣ ಕಾರ್ಮಿಕರು, ಏನು ಈ ವಿವಿಧ ಹಂತಗಳಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರನ್ನ ನೀವು ಕಾಯಂ ಮಾಡಬೇಕು ಅಂತೇಳಿ. ಸರ್ಕಾರ ಯಾವ ರೀತಿ ಡಬಲ್ ಸ್ಟ್ಯಾಂಡ್ ತಗೋತಾ ಇದೆ ಅಂದರೆ, BBMPಲಿ ಇರ್ತಕ್ಕಂಥ ನೌಕರನ್ನೆಲ್ಲ ಕಾಯಂ ಮಾಡಿಬಿಡ್ತು. ನಮ್ಮ ನಗರಸಭೆ, ಪುರಸಭೆಯಲ್ಲಿ ಇರ್ತಕ್ಕಂಥ ಪೌರ ಕಾರ್ಮಿಕರುಗಳನ್ನ ಕಾಯಂ ಮಾಡಿಬಿಡ್ತು. ಆದರೆ ನಗರಸಭೆ ಗ್ರೇಡ್ 1, ಗ್ರೇಡ್ 2 ಇರ್ತಕ್ಕಂಥ ನಗರಸಭೆಗಳಲ್ಲಿ ಇರ್ತಕ್ಕಂಥ ಪೌರ ಕಾರ್ಮಿಕರನ್ನ ಕಾಯಂ ಮಾಡಿಲ್ಲ, ನೀರು ಸರಬರಾಜು ನೌಕರನ್ನ ಕಾಯಂ ಮಾಡಿಲ್ಲ. ಅತ್ಯಂತ ಮುಖ್ಯವಾಗಿ ವಾಟರ್ ಸಪ್ಲೈನವರು, ಡ್ರೈವರ್ಸ್ಗಳು ನಮ್ಮಂಗೆ ಕೆಲಸ ಮಾಡ್ತಾರೆ, ನಮ್ಮ ನೌಕರ ಅವ್ರನ್ನ ತಿಂಡಿ ಕೊಡೋದಿಲ್ಲ, ಅವ್ರಿಗೆ ಮೇಸ್ತ್ರಿಗಳಿಗೆ ಪ್ರೋತ್ಸಾಹ ಧನ ಕೊಡೋದಿಲ್ಲ. ನಾವು 7,500 ವಿಶೇಷ ಭತ್ಯೆ ಕೊಡ್ತದೆ, ಸಂಕಷ್ಟ ಭತ್ಯೆ ಕೊಡಲ್ಲ ಅಂತ ನಮ್ಮಲ್ಲೇ ತಾರತಮ್ಯ ಮಾಡ್ತಾ ಇದೆ. ನಾವು ಅದಕ್ಕೆ ಸರ್ಕಾರಕ್ಕೆ ಹಲವು ಬಾರಿ ನಮ್ಮ ನಗರಾಭಿವೃದ್ಧಿ ಕಾರ್ಯದರ್ಶಿ ದೀಪಾ ಚೋಳನ್ ಅವ್ರಿಗೆ, ನಮ್ಮ ನಿರ್ದೇಶಕರಾದ ಪ್ರಭುಲಿಂಗ್ ಕಾವಲ್ಕಟ್ಟಿ ಅವ್ರಿಗೆ, ನಮ್ಮ ಮಂತ್ರಿಗಳಾದ ರಹೀಂ ಖಾನ್ ಅವ್ರಿಗೆ ಸುಮಾರು 7-8 ಸತಿ ಸುತ್ತಿನ ಮಾತುಕತೆ ಮಾಡಿದ್ರು ಕೂಡ ನಮಗೆ ಯಾವುದೇ ರೀತಿ ಸ್ಪಂದನೆ ಇಲ್ಲ. ಹೈಕೋರ್ಟ್ಗಳು, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಎಲ್ಲ ಹೇಳ್ತಾ ಇದ್ದಾವೆ, ಪೌರ ಕಾರ್ಮಿಕರನ್ನೆಲ್ಲ ಕಾಯಂ ಮಾಡಬೇಕು ಅಂತೇಳಿ. ಆದರೆ ಸರ್ಕಾರ ನಿಧಾನಗತಿಯಲ್ಲಿ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಬೆಂಬಲ ಇಲ್ಲ. ನೀವು BBMPನಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆಯಲ್ಲಿ ಇರತಕ್ಕಂಥವ್ರು ಮಾಡ್ತೀರಿ, ನಾವೇನು ಮಾಡಿದ್ದೀವಿ ಪಾಪ ನಿಮಗೆ ಅಂತೇಳಿ ಸರ್ಕಾರಕ್ಕೆ ನಮ್ಮ ಡಿಮ್ಯಾಂಡ್ ಇಟ್ಟಿದ್ದೀವಿ. ನಾವು ಎಲ್ಲ ವಾಹನ ಚಾಲಕರು, ಲೋಡರ್ಸು, ಕ್ಲೀನರ್ಸು, ಹೊರಗುತ್ತಿಗೆ, ನೇರ ಪಾವತಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬೀದರ್ನಿಂದ ಚಾಮರಾಜನಗರ ಜಿಲ್ಲೆವರೆಗೂ ಕೂಡ 27ನೇ ತಾರೀಕಿಂದ ಬೆಳಗ್ಗೆಯಿಂದ ಸಾಯಂಕಾಲ ಅನಿರ್ದಿಷ್ಟ ಅವಧಿ ನಮ್ಮ ಬೇಡಿಕೆಗಳು ಈಡೇರ್ಕೋವರೆಗೂ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಾವು ಸಾರ್ವಜನಿಕರು ತೊಂದರೆ ಆಗಬಾರ್ದು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಇಷ್ಟು ದಿನ ಕಪ್ಪು ಪಟ್ಟಿ ಕಟ್ಕೊಂಡು ಕ್ಯಾಂಡಲ್ ಮಾರ್ಚ್ ಮಾಡೋದು ಇದೆಲ್ಲ ಮಾಡಿದ್ವಿ. ಇನ್ನು ಮುಂದಕ್ಕೆ ನಮ್ಮ ಕೈಲಾಗೋದಿಲ್ಲ. ದಯವಿಟ್ಟು ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸ್ಬೇಕು ಸರ್ಕಾರ ಅಂತ ಹೇಳಿ ನಾವು 27ರಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡ್ತಾ ಇದ್ದೀವಿ. ನಾವು 45 ದಿನಗಳ ಕಾಲ ತಾಳ್ಮೆ ಇದ್ದೀವಿ, ಇನ್ನು ನಾವು ತಾಳ್ಮೆ ಇರೋಕ್ಕಾಗಲ್ಲ ಅಂತೇಳಿ ಬೀದರ್ನಿಂದ ಹಿಡಿದು ಚಾಮರಾಜನಗರ ಜಿಲ್ಲೆವರೆಗೂ ಕೂಡ ಎಲ್ಲ ಸ್ಥಳೀಯ ಸಂಸ್ಥೆಗಳು ಬಂದ್ ಮಾಡ್ತಾ ಇದ್ದೀವಿ.